ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಹಾಗೆ ಈ ದೃಷ್ಟಿ ಬಂದುಬಿಟ್ಟು ರೂಮಲ್ಲಿ ಕೂಡ ಹಾಕಿ ಹೋಗಿರೋದ್ರಿಂದ ಅವರು ಹೊರಗಡೆ ಬರೋಕ್ಕೇ ಆಗ್ತಾ ಇರಲ್ಲ ದೃಷ್ಟಿಗೆ. ಈ ಕಡೆ ನೋಡಿದರೆ ಅವರಮ್ಮ ಮತ್ತು ದತ್ತ ಸ್ಟೇಜ್ ಹತ್ರ ಹೋಗಿ ಅವರಮ್ಮ ಎಲ್ಲ ಅನೌನ್ಸ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ನಿಮಗೆ ತುಂಬ ದಿನ ಆದಮೇಲೆ ನಮ್ಮ ಸೊಸೆ ಯಾರು ಅನ್ನೋದನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರವ್ರದ್ದು ಮನೆ ವಿಷಯನ ಎಲ್ಲನೂ ಕೂಡ ಹೇಳ್ತಾ ಇರ್ತಾಳೆ. ಹೀಗಾಗಿ ತಡ ಆಯಿತು, ಸಾರಿ ಅಂತ ಕೂಡ ಹೇಳ್ತಾರೆ. ಅವರಮ್ಮ ತುಂಬ ಸೈಲೆಂಟಾಗಿ ಚೆನ್ನಾಗಿ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಈ ಕಡೆ ದತ್ತ ದೃಷ್ಟಿ ಎಲ್ಲೋದ್ಲು ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡ್ತಾ ಇರ್ತಾನೆ. ಆದರೆ ದೃಷ್ಟಿ ಮಾತ್ರ ಕಾಣಿಸ್ತಾ ಇಲ್ಲ. ಎಷ್ಟು ಸಲ್ತಿ ಹೇಳೋದು ಇವಳಿಗೆ, ನಾನು ಬೇಗ ಬಾ ಅಂತ ಹೇಳಿದ್ದೀನಿ ನೋಡು, ಆದರೂ ಕೂಡ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ದೃಷ್ಟಿಗೆ ಎಷ್ಟು ಸತಿ ಹೇಳಬೇಕು ನಾನು, ಹೇಳಿ ಎಲ್ಲ ಬಂದರೂ ಕೂಡ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ದತ್ತ ಈ ಕಡೆ ತುಂಬಾ ಬೇಜಾರಾಗಿರ್ತಾನೆ. ಏನು ನಾನು ಎಷ್ಟು ಸತಿ ಅಂತ ಹೇಳೋದು ಇವಳಿಗೆ, ಎಲ್ಲಿ ಹೋದ್ಲೋ ಏನು ಕತೆನೋ, ಅವರು ಯಾರಾದರೂ ಸಿಕ್ಕರೆ ಮಾತಾಡ್ಕೊತ ಕೂತ್ಕೊಳ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರಾಗಿರ್ತಾನೆ ದತ್ತ. ದೃಷ್ಟಿ ನೋಡಿದ್ರೆ ಇಲ್ಲಿ ಲಾಕ್ ಆಗಿಬಿಟ್ಟಿರ್ತಾಳೆ, ಅವಳಿಗೆ ಹೇಗಪ್ಪ ಹೊರಗಡೆ ಬರೋದು ಅಂತ ಗೊತ್ತಾಗ್ತಿರಲ್ಲ. ಇದೇ ಇವತ್ತಿನ episode. Thank you for watching. Keep.